ಹಾಕಿದ ಜನಿವಾರವ ತಲ್ಲಿದ ಭವಪಾರ ಹಾಕಿ.
ನಾಲ್ಕೈದು ನೂರು ವರ್ಷ ಅಂದರೆ
ಕಟ್ಟಿಗೆ ಏನಾಗೋದಿಲ್ಲ ಸರ್, ಸಾಗವಾನಿ, ಪ್ಯೂರ್ ಸಾಗವಾನಿ.
ಹಾಂ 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 ಇಪ್ಪತ್ತ್ಮೂರು ಜನ ಒಟ್ಟಿಗೆ ಒಂದು ಮನೆಯಲ್ಲಿರೋದು.
ಒಂದಾನೊಂದು ಕಾಲದಲ್ಲಿ ಭಾಳ ಚೆನ್ನಾಗಿ ಇದರೆಲ್ಲ ಶೂಟಿಂಗ್ ಆಗೈತಿ. ಇಲ್ಲಿ ಬ್ರಾಹ್ಮಣರೆಲ್ಲ ಬರ್ತಾರೆ, ಇಲ್ಲಿ ಗಿರೀಶ್ ಕಾರ್ನಾಡ್ ಅವರು ಕುತ್ಕೊಂಡಿರ್ತಾರೆ. ಆಮೇಲೆ ಅವನು ಜನಿವಾರ ಹಾಕಿದೆ ಜನಿವಾರ ಅಂತ ಹೇಳಿ ಅವ್ರಿಗೆ ಜನಿವಾರ ಹಾಕ್ತಾರಲ್ಲ, ಇದೇ ಜಾಗದಾಗ ಕುತ್ಕೊಂಡು ಹಾಕ್ತಾರೆ. ಶರೀಫಿಗೆ ಜನಿವಾರ ಹಾಕೋದು ಇಲ್ಲಿಂದನೇ. ಗಿರೀಶ್ ಕಾರ್ನಾಡ್ ಕೂತಿರ್ತಾರೆ, ಗೋವಿಂದ ಭಟ್ರು.
ಗೋವಿಂದ ಭಟ್ರು ಭಟ್ರು ಗೋವಿಂದ ಭಟ್ರು ಮನೆ
ಒಂದಾನೊಂದು ಕಾಲದಲ್ಲಿ ಅದು ಅಲ್ಲದೆ ಸುಮಾರು ಒಂದು ಇಪ್ಪತ್ತು ಸಿನಿಮಾದಲ್ಲಿ ಬಳಸ್ಕೊಂಡಿದ್ದಾರೆ ಇದರಲ್ಲಿ. ಆಮೇಲೆ ಭಾಳ ಇಲ್ಲಿ ಇದು ಲೈಟಿಂಗ್ ಎಫೆಕ್ಟು ಎಲ್ಲ ತುಂಬ ಚೆನ್ನಾಗಿದೆ. ಭಾಳ ಒಳ್ಳೆ ಒಂದು ವಾಡೆ ಇದೆ.
ಜಮಖಂಡಿ ಸಂಸ್ಥಾನ.
ಹಾಂ, ಜಮಖಂಡಿ ಸಂಸ್ಥಾನ ವರ್ಷಕ್ಕೆ ಒಂದ್ಸಲ ಬರ್ತಿದ್ರು ಅವರು.
ಅವರು ನಿಮ್ಮ ಕಡೆಯಿಂದ ಸ್ವಲ್ಪ ಕಾಣಿಕೆ ಅದನ್ನ
ಹಾ ಹಾ,
ಫಂಕ್ಷನ್.
ಇದು ಆ ಟೈಮ್
ಹಾಂ, ದರ್ಬಾರ್.
ದರ್ಬಾರ್
ಓ, ನಾಲ್ವಡಿ ಕೃಷ್ಣ ನೋಡಿ ಮುಂದೆ ಇದೆ ನೋಡಿ,
ಹಾ, ಅದೇ
ಹೌದು, ಭಾಳ ಒಳ್ಳೆ.
ನಾಲ್ವಡಿ ಕೃಷ್ಣ. ಹಾಂ
ಈ ಜಮಖಂಡಿ ಚೀಫನ್ ಭೇಟಿ ಆಗ್ಲಿಕ್ಕೆ ಹೋಗ್ಬೇಕಾದ್ರೆ ಈ ಒಂದು ಡ್ರೆಸ್ನಿಂದ ರೆಡಿ ಆಗಿ ಹೋಗ್ಬೇಕು.
ಹಾಂ. ಓ, ಈ ಡ್ರೆಸ್ಸಲ್ಲಿ ಹೋಗ್ಬೇಕಿತ್ತು.
ಹೌದು,
ನಮಗೆ ಕಾಲದಲ್ಲೇ ಹಿಂದೆ ಪ್ರಯಾಣ ಮಾಡ್ದಂಗಿದೆ ಇವತ್ತು ವರ್ತಮಾನದಿಂದ.
ಇದಿಷ್ಟು ಒಂದು ಹಲಗೆ ಇದು, ಎಲ್ಲಿ ಜಾಯಿಂಟ್ ಇಲ್ಲ.
ಒಂದೇ.
ಏನ್ ಜಾಯಿಂಟ್ ಇಲ್ಲ.
ಹಾ, ಜಾಯಿಂಟ್ ಇಲ್ಲ.
ಹ್ಮ್ ಹ್ಮ್
ಓಕೆ,
ಓ, ಇಲ್ಲಿಂದ ನಗರಿ.
ಭಾಳ ಕಲಾತ್ಮಕ ದೊಡ್ಡ ದೊಡ್ಡ ಕಂಬಗಳಿಂದ ಕೂಡಿದೆ. ಒಳಗೆಲ್ಲ ಹೋಗಿದೆ, ಒಳಗೆಲ್ಲ ತುಂಬ ಚೆನ್ನಾಗಿದೆ. ಭಾಳ ಒಳ್ಳೆ ಒಂದು ವಾಡೆ ಇದೆ ನೋಡ್ರಿ. ಇದು ಕಂಬಗಳ ಮೇಲೆಲ್ಲ ಎಷ್ಟು ಅದ್ಭುತವಾದಂಥ ಕಾರ್ವಿಂಗ್, ವುಡ್ ಕಾರ್ವಿಂಗ್ ಮರಗಳನ್ನೆಲ್ಲ ಹಾಕಿದ್ದಾರೆ.
ಇದು ಇಲ್ಲಿ ದೇಸಾಯಿ, ದೇಶಪಾಂಡೆ, ನಾಡಿಗೇರ್ ಅಂತಂತ ಹೇಳಿ ಮೂರು ಫ್ಯಾಮಿಲಿ.
ಹಾ ಹಾ, ಮೂರು.
ಇದು ಬಿಜಾಪುರ ಆದಿಲ್ಶಾಹಿ ಗ್ರ್ಯಾಂಟ್, ಜಮಖಂಡಿ ಸಂಸ್ಥಾನ ರೀ.
ಹಾ ಹಾ, ಜಮಖಂಡಿ ಸಂಸ್ಥೆ.
ಜಮಖಂಡಿ ಸಂಸ್ಥಾನ. ಫಸ್ಟ್ ದೇಸಾಯರು, ಸೆಕೆಂಡ್ ದೇಶಪಾಂಡೆ ಅವರು, ಥರ್ಡ್ ನಾಡಿಗೇರ್.
ಹಾ, ದೇಶಪಾಂಡೆ ಅವರು. ನಾಡಿಗೆ ನಾಡಿಗೆ ಮನೆಯಿಂದ ನಿಮಗೆ ಹೇಳ್ಕೊಟ್ಟಿದ್ದಾರಾ?
ಆ ನಾಡಿಗೇರ್ ಮನೆಗೆ ನಮ್ಮ ಬೀಗರವರು, ನನ್ನ ಮಗಳನ್ನೇ ಅವ್ರ ಸೌಕಾಶ,
ಬೀಗ್ರವರು. ಹಾ, ಅದು ಅಲ್ಲಿ ಹೋಗಿ ಹೇಳೋದು ಗೊತ್ತಾಯ್ತು. ನಿಧಾನ ನಿಧಾನ. ಹಾ, ಹೌದಾ?
ನನ್ನ ಮಗಳನ್ನೇ ಅವರು. ಅಲ್ಲಿ ನಮ್ಮ ಅಣ್ಣ ಅವರು ಇರ್ತಾರೆ, ಅವರು ಆರು ಜನ ಇರ್ತಾರೆ ಮನೆಯಲ್ಲಿ.
ಹಾ ಹಾ,
ನಾವೊಂದು ನಾವೊಂದು ನಾಲ್ಕು ಜನ ಇರ್ತೀವಿ.
ಇಲ್ಲಿ ನೋಡಿ.
ಹಾಂ,
ಇಂಥದ್ರ ಮನೆ ಒಳಗಡೆ ಬಾರಿ ಇದು ಏನು ಚೆನ್ನಾಗಿಲ್ಲ.
ನಾಲ್ಕೈದು ನೂರು ವರ್ಷ ಅಂದರೆ.
ಕಟ್ಟಿಗೆ ಏನಾಗೋದಿಲ್ಲ ಸರ್, ಸಾಗವಾನಿ ಪ್ಯೂರ್ ಸಾಗವಾನಿ.
ಹಾಂ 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 ಹಾಂ
ನಾನ್ನೂರ ಐನೂರು ವರ್ಷದ ಹೆಂಗ್ ಹಿಂದೆ ಹೆಂಗಿತ್ತು ಅಂತ ಹೇಳ್ತಾರೆ ನಿಮ್ಮ ಹಿರಿಯರು.
ಹಾಂ
ಅದೊಂದು ಸೀರಿಯಲ್ ಬರೋದಲ್ಲ ಯಾವ್ದ
ಹಾಂ ಮೂಡಲ ಮನೆ.
ನಿಮ್ಮದು ಹೆಸರು ಹೇಳ್ತೇನೆ, ಮೂಡಲ ಮನೆ ಅಲ್ಲಿ ಬಂದಿಲ್ಲ ಸರ್.
ಮೂಡಲ ಮನೆ.
ನಿಮ್ಮ ಜಮೀನು ಎಷ್ಟಿದೆ ಸರ್?
ಏ ನನ್ನಕ್ಕೆ ನನಗೆ ನಲವತ್ತು ಎಕರೆ ಬಂದಿದೆ.
ಹಾಂ.
ನಾವು ಐದು ಮಂದಿ ಬರೋದು ಸರ್.
ಓ.
ಅವ್ರಿಗೆ ಅಷ್ಟಷ್ಟ
ಸಣ್ಣ ಸಣ್ಣ ಮನೆಗಳು.
ಮನೆಗೆ ಎಷ್ಟು ಜನ ಇದ್ರಿ ಸರ್?
ಇಪ್ಪತ್ತ್ಮೂರು ಜನ ಇದೀವಿ ಸರ್.
ಇಪ್ಪತ್ತ್ಮೂರು ಜನ.
ಹ್ಮ್
ಹಾಂ, ಇಪ್ಪತ್ತ್ಮೂರು ಜನ ಒಟ್ಟಿಗೆ ಒಂದು ಮನೆಯಲ್ಲಿರೋದು.
ಹ್ಮ್
ಅಷ್ಟು ಜನ ನೀವು ಒಂದೇ ಮನೆಯಲ್ಲಿ ಇದ್ದೀರಾ? ಹಾಂ. ಅವಿಭಕ್ತ ಕುಟುಂಬಗಳು ಇತ್ತೀಚೆಗೆ ಕಾಣೆ ಆಗ್ತಾ ಇದ್ದಾವೆ.
ಹೌದು
ಹ್ಞೂ. ಬಹಳ ಹೊಂದಾಣಿಕೆ ಗುಣ ಇಲ್ಲದೆ ಹೋದರೆ ಬಹಳ ಕಷ್ಟ ಈಗಿನ ಕಾಲದಲ್ಲಿ,
ಹ್ಮ್
ಹೌದು.
ಬಹಳ ಕಷ್ಟ.
ಪ್ರಾಪರ್ ಲಕ್ಷ್ಮೇಶ್ವರ ಅಂತ ಎಲ್ಲಿ ರೆಕಾರ್ಡ್ ಆಗಿಲ್ಲ.
ಹಾಂ ಹಾಂ ಹಾಂ.
ಹ್ಮ್
ನೀವು ಇದನ್ನಂತ ರೆವೆನ್ಯೂ ರೆಕಾರ್ಡ್ನಾಗ ಪ್ರಾಪರ್ ಲಕ್ಷ್ಮೇಶ್ವರ ಅಂತ ಇಲ್ಲ.
ಹ್ಞೂ. ಲಕ್ಷ್ಮೇಶ್ವರ.
ಐದು ಹಳ್ಳಿ ಕೂಡಿ ಲಕ್ಷ್ಮೇಶ್ವರ ಆಗಿದೆ.
ಹಾಂ ಹಾಂ ಹಾಂ.
ಹ್ಮ್ ಹ್ಮ್
ಹ್ಞೂ.
ನಮ್ದು ರೆಕಾರ್ಡ್ನಾಗ ಬೇಕಾದ್ರೆ ಒಂದು ಹುಲಿಗೇರಿ ಬಣ, ಹಿರೇಬಣ, ದೇಸಾಯಿ ಬಣ, ಪೇಟ್ ಬಣ, ಬಸ್ತಿ ಬಣ,
ಹಾಂ ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ಹ್ಮ್
ಇವು ಐದು ಕೂಡಿ ಪಟ್ನ ಆಗ್ಯದ.
ಇವು ಐದು ಸೇರಿ ಇದು ಪಟ್ಟಣ ಆಗಿದೆ. ಹಾಂ ಹಾಂ.
ಹ್ಮ್ ಲಕ್ಷ್ಮೇಶ್ವರ ಅಂತ ಹೆಸರು ಬರೋ ಕಾರಣ?
ಅಂದ್ರೆ ಅವ ಲಕ್ಷ್ಮಣ ಅರಸಿದ್ದ ಅವನೊಬ್ಬನು,
ಹ್ಞೂ.
ಹ್ಮ್
ಅವನ ಅಲ್ಲಿಂದ ಇದು ಮುಂದೆ
ಓ, ಅವನ ಮುಂದಿನ.
ಲಕ್ ಲಕ್ ಲಕ್ಕಣ ದಂಡೇಶ.
ಹಾಂ
ಯಾವುದೋ ಒಂದು ಅರಸ,
ಹಾಂ
ಹ್ಮ್ ಹ್ಮ್
ಅವನಿಂದ ಲಕ್ಷ್ಮೇಶ್ವರ. ಇವು ಐದು ಇವು ಕೂಡಿಸ್ಕೊಂಡು ಲಕ್ಷ್ಮೇಶ್ವರ.
ಹಾಂ.
ನೀವು ಯಾವುದೇ ಸಂಸ್ಥಾನದಾಗ ಅಥವಾ ಮಿರಜ್ ಸಂಸ್ಥಾನ,
ಹ್ಞೂ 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 ಹ್ಞೂ
ಹ್ಮ್ ಹ್ಮ್ ಮಿರಜ್ ಸಂಸ್ಥಾನ.
ಇದು ಮಿರಜ್ ಸಂಸ್ಥಾನ.
ಹ್ಞೂ
ಹ್ಮ್
ಮಿರಜ್, ಸಾಂಗ್ಲಿ, ಜಮಖಂಡಿ, ಬುದಗಾಂವ್ ಹಿಂಗೆ ನಾಲ್ಕೈದು ಸಂಸ್ಥಾನಗಳಿದ್ವು ಇಲ್ಲಿ.
ಹ್ಞೂ ಹ್ಞೂ ಹ್ಞೂ
ಇದು ಲಕ್ಷ್ಮೇಶ್ವರ. ಲಕ್ಷ್ಮೇಶ್ವರ ಅಂದ್ರೆ ಇವು ಐದು ಹಳ್ಳಿ ಕೂಡಿ ಇದು ಮಿರಜ್ ಸಂಸ್ಥಾನ.
ಹ್ಞೂ ಹ್ಞೂ.
ಶಿರಹಟ್ಟಿ ಅಂತದೆ, ಅದು ಸಾಂಗ್ಲಿ ಸಂಸ್ಥಾನ.
ಹಾಂ, ಶಿರಹಟ್ಟಿ. ಹ್ಞೂ ಹ್ಞೂ ಹ್ಞೂ
ಗುಡಿಗೇರಿ ಇಲ್ಲೇ ಅದ ರೀ, ಅದು ಬುದಗಾಂವ್ ಸಂಸ್ಥಾನ.
ಹ್ಞೂ
ಕುಂದಗೋಳ ಅಂತದ, ಅದು ಜಮಖಂಡಿ ಸಂಸ್ಥಾನ.
ಹ್ಞೂ. ಹಾಂ ಹಾಂ.
ಸವಣೂರು ನವಾಬನ ಏರಿಯಾ.
ಓ ಹಾಂ ಹಾಂ ಓಕೆ.
ಹ್ಮ್
ಹಾಂ
ಈಗ ಹಿಂದಾಗಡಿಗೆ ಯಾವಾಗ ಸ್ವತಂತ್ರ ಸಿಕ್ಕು ಅವೆಲ್ಲ ಮೇನ್ ಮಾರ್ಕೆಟ್ ಇದೆ ಅಲ್ರಿ, ಅಲ್ಲಿದಾನ ಅವ್ರು ಏನ ಬೇಕಂದ್ರು ಇಲ್ಲಿ ಲಕ್ಷ್ಮೇಶ್ವರಕ್ಕೆ ಬರ್ತಾರೆ.
ಹಾಂ ಹಾಂ ಹಾಂ. ಇದೆ ಅಲ್ಲ. ಹಾಂ, ಬರ್ತಾರೆ. ಹಾಂ.
ಹಾನಗಲ್ಲಾಗ ವಾಡೆ ಇದೆ
ಹಾನಗಲ್ಲಿಲ್ಲ ಸರ, ನಿಮ್ಗೆ ಹೋದ್ರೆ ಕುಂದಗೋಳಕ್ಕೆ ಹೋಗಿ.
ಕುಂದಗೋಳ. ಹಾಂ
ಹ್ಮ್
ಕುಂದಗೋಳ ಅದು ಜಮಖಂಡಿ ಸಂಸ್ಥಾನ.
ಹಾಂ.
ಮೂರು ನಿಮ್ಗೆ ಮೂರು ವಾಡೆ ನೋಡ್ಲಿಕ್ಕೆ ಸಿಗ್ತಾವ. ಇವು ಏನಲ್ಲ ಅಲ್ಲ, ಅವು ನೋಡಿಬಿಟ್ರೆ ಇವು ಯಾವಲ್ಲ ಅಲ್ಲ
ಓಹೋ, ಕುಂದಗೋಳು ವಾಡೆಗಳು.
ಕುಂದಗೋಳ ಅಲ್ಲ. ನೀವು ವರ್ತ್ ಅಲ್ಲಿ ಪಿಕ್ಚರ್ ಶೂಟಿಂಗುನು ಆಗ್ತಾವು.
ಹಾಂ, ಅದೇನೆ. ಹಾಂ
ಇವು ಇವು ಹೆಂಗಾರ ಇವು ವಾಡೆ ಅಂತ ಇಂಪ್ರೂವ್ಮೆಂಟ್ ಇಲ್ಲ. ಅವು ನೀವು ನೋಡಿಬಿಟ್ರೆ ರಾಜವಾಡೆನ ಅವು ಇನ್ನೂವರೆಗೂ ಮುಕ್ಕಾಗಿಲ್ಲ.
ಹಾಂ ಹಾಂ. ಓಹೋ, ಕುಂದಗೋಳ.
ನಮ್ಮ ಹಿರಿಯ ಹೇಳ್ಬೇಕಾದ್ರೆ ಚಲೋ ಲ್ಯಾಂಡ್ ಮಾತ್ರ ಫರ್ಟೈಲ್ ಲ್ಯಾಂಡ್ಸ್ ಆಗಿ ಇದ್ರಾಗೇನು ಇದು ಇಲ್ಲ ಇಲ್ಲ.
ಹ್ಮ್ ಹ್ಮ್ ಹ್ಮ್.
ಹಾಕಿದ ಜನಿವಾರವ ತಲ್ಲಿದ ಭವಪಾರ, ಹಾಕಿದ ಜನಿವಾರವ ತಲ್ಲಿದ ಭವಪಾರ.